enantheeri?
ಬೆಂಗಳೂರಿನ ವಿದ್ಯಾರಣ್ಯಪುರದ ಎಚ್ ಎಂ ಟಿ ಬಡಾವಣೆಯ ಮೊದಲನೇ ಬ್ಲಾಕಿನ ಎರಡನೇ ಅಡ್ಡ ರಸ್ತೆಯಲ್ಲಿರುವ ಹಿರಿಯ ನಾಗರಿಕ ವೇದಿಕೆ ಬಹಳ ಚಟುವಟಿಕೆಯ ಕೇಂದ್ರವಾಗಿದ್ದು, ವಿದ್ಯಾರಣ್ಯಪುರದ ನಾಗರಿಕರಿಗೆ ಅಗತ್ಯವಿರುವ ಎಲ್ಲ ಸೇವೆಗಳನ್ನು ಸುಮಾರು ಎರಡು ದಶಕಗಳಿಗಿಂತಲೂ ಅಧಿಕ ಸಮಯದಿಂದ ನಿಸ್ವಾರ್ಥವಾಗಿ ಮಾಡಿಕೊಂಡು ಬರುತ್ತಿರುವುದು ನಿಜಕ್ಕೂ ಅಭಿನಂದನಾರ್ಹ ಮತ್ತು ಶ್ಲಾಘನೀಯವೇ ಸರಿ. ಸುಮಾರು ಎರಡು ಸಾವಿರದ ಐನೂರರಿಂದ ಮೂರು ಸಾವಿರಕ್ಕೂ ಹೆಚ್ಚಿನ ಸದಸ್ಯರುಗಳನ್ನು ಹೊಂದಿರುವ ಈ ಸಂಘದಲ್ಲಿ ಪ್ರತಿ ಶುಕ್ರವಾರ ನಾಡಿನ ಹೆಸರಾಂತ ಕಲಾವಿದರುಗಳು, ನಾಟಕಕಾರರು, ಸಾಹಿತಿಗಳು, ಭಾಷಣಕಾರರನ್ನು ಕರೆಸಿ ಅವರಿಂದ ವೈವಿಧ್ಯಮಯವಾದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತದೆ. ಪ್ರತಿ ತಿಂಗಳ ಕೊನೆಯ ಭಾನುವಾರ ಆ ತಿಂಗಳಿನಲ್ಲಿ ಹುಟ್ಟಿರುವ ತಮ್ಮ ವೇದಿಕೆಯ ಸದಸ್ಯರುಗಳ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಆ ವಯೋವೃದ್ಧರಲ್ಲಿಯೂ ಇನ್ನೂ ಹೆಚ್ಚಿನ ವರ್ಷಗಳ ಕಾಲ ಜೀವಿಸಬೇಕು ಎನ್ನುವ ಹುಮ್ಮಸ್ಸನ್ನು ತುಂಬುತ್ತಿರುವುದು ನಿಜಕ್ಕೂ ಅದ್ಭುತವೇ ಸರಿ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮೂವತ್ತೊಂದು ಭಾನುವಾರದಂದು ಸುಮಾರು ಇಪ್ಪತ್ತು ಸದಸ್ಯರುಗಳ ಹುಟ್ಟಿದ ಹಬ್ಬವನ್ನು ಆಚರಿಸಿದ್ದಲ್ಲದೆ ಹಿರಿಯರಲ್ಲಿ ಹಿರಿಯರಿಗೆ ಸನ್ಮಾನ ಮಾಡುವ ಅಪರೂಪದ ಮತ್ತು ಅನುರೂಪದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಂತಹ ಕಾರ್ಯಕ್ರಮದಲ್ಲಿ ನಮ್ಮ ಮಾವನವರಾದ ಶ್ರೀಯುತ ಜಿ ಎಂ ರಾಜು ಮತ್ತು ಶ್ರೀಮತಿ ಗಾಯತ್ರಿ ರಾಜು ಅವರನ್ನು ಸಹ ವೇದಿಕೆಯ ವತಿಯಿಂದ ಸನ್ಮಾನಿಸಿದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಸುಯೋಗ ನನಗೆ ಲಭಿಸಿದ್ದು, ಅದರ ಸುಂದರ ಕ್ಷಣಗಳು ಇದೋ ನಿಮಗಾಗಿ. ಜಿ ಎಂ ರಾಜು ಅವರ ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಪರಿಚಯ. ದೊಡ್ಡಬಳ್ಳಾಪುರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀ ಗೋಪಾಲ್ ರಾವ್ ಮತ್ತು ಅಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾದಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀಮತಿ ಸುಬ್ಬಮ್ಮ ದಂಪತಿಗಳ ಕಡೆಯ ಪುತ್ರರಾಗಿ ಇಪ್ಪತ್ತು ಒಂಬತ್ತು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದ ರಾಜುರವರು ಬಾಲ್ಯದಿಂದಲೂ ಅತ್ಯಂತ ಚುರುಕಿನ ಹುಡುಗನಾಗಿದ್ದು ಮನೆಯವರೆಲ್ಲರ ಪ್ರೀತಿ ಪಾತ್ರರಾಗಿರುತ್ತಾರೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಲೇ ಇದ್ದು ಸ್ವರ್ಗಕ್ಕೆ ಮೂರುಗೇಣು ಎಂಬಂತಿದ್ದ ಸಂಸಾರದಲ್ಲಿ ಇದ್ದಕ್ಕಿದ್ದಂತೆಯೇ ಬರಸಿಡಲು ಬರದಂತೆ ರಾಜುರವರಿಗೆ ಕೇವಲ ಎಂಟು ವರ್ಷ ವಯಸ್ಸಿದ್ದಾಗಲೇ ಅಕಾಲಿಕವಾಗಿ ತಂದೆಯವರನ್ನು ಕಳೆದುಕೊಂಡ ನಂತರ ಕುಟುಂಬದ ಸಂಪೂರ್ಣ ಜವಾಬ್ದಾರಿ ಅವರ ತಾಯಿಯ ಮೇಲೆ ಬಿದ್ದರೂ ಓದಿನಲ್ಲಿ ಚುರುಕಾಗಿದ್ದ ರಾಜುರವರು ತಮ್ಮ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢಶಿಕ್ಷಣವನ್ನು ಮುಗಿಸಿ ಪಿಯುಸಿಗೆ ಕಾಲೇಜು ಸೇರಿಕೊಂಡರಾದರೂ ಮನೆಯ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಚೆನ್ನಾಗಿರದ ಕಾರಣ ಶಿಕ್ಷಣವನ್ನು ಮುಂದುವರಿಸಲಾಗದೆ ದೊಡ್ಡಬಳ್ಳಾಪುರದ ಸಾಹುಕಾರರ ಕೈಮಗ್ಗದ ಕಾರ್ಖಾನೆಯಲ್ಲಿ ಗುಮಾಸ್ತರಾಗಿ ಸೇರಿಕೊಂಡು ತಕ್ಕ ಮಟ್ಟಿಗೆ ಸಂಪಾದನೆ ಮಾಡಲು ಅನುವಾಗುತ್ತಿದ್ದಂತೆಯೇ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ತಮ್ಮ ಸಂಬಂಧಿಕರ ಪೈಕಿಯಾದ ಕುಮಾರಿ ಗಾಯತ್ರಿಯವರನ್ನು ಮಧುರೆಯ ಶನಿಮಹಾತ್ಮನ ಸನ್ನಿಧಿಯಲ್ಲಿ ವಿವಾಹವಾಗುತ್ತಾರೆ.
ಶ್ರೀ ರಾಜು ಮತ್ತು ಶ್ರೀಮತಿ ರಾಜುರವರ ಸುಂದರ ದಾಂಪತ್ಯದ ಕುರುಹಾಗಿ ಧರ್ಮಸ್ಥಳದ ಶ್ರೀ ಮಂಜುನಾಥನ ಕೃಪಾಶೀರ್ವಾದದಿಂದ ಆರ್ತಿಗೊಬ್ಬಳು ಮಗಳು ಮಂಜುಳಾ ಮತ್ತು ಕೀರ್ತಿಗೊಬ್ಬ ಮಗ ಮಂಜುನಾಥ್ ಅವರ ಜನನವಾಗುತ್ತದೆ. ನೋಡ ನೋಡುತ್ತಿದ್ದಂತೆಯೇ ಸುಂದರ ಸಂಸಾರ ದೊಡ್ಡದಾಗಿ ಬರುತ್ತಿದ್ದ ಸಂಬಳ ಸಾಲದೆ ಹೋದ ಪರಿಣಾಮ ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಪಟ್ಟು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತಮ್ಮ ತಂದೆಯಂತೆಯೇ ಕೆಲಸಕ್ಕೆ ಪೊಲೀಸ್ ಇಲಾಖೆಗೆ ಕೆಲಸಕ್ಕೆ ಸೇರಿಕೊಂಡ ನಂತರ ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ತಮ್ಮ ನಿವಾಸವನ್ನು ಬದಲಿಸಿ ನಿಷ್ಠೆಯಿಂದ ಸರ್ಕಾರಿ ಸೇವೆ ಸಲ್ಲಿಸುತ್ತಾ ತಮ್ಮ ಮಕ್ಕಳ ವಿದ್ಯಾಭ್ಯಾಸದತ್ತ ಗಮನಹರಿಸುತ್ತಾರೆ. ತಂದೆಯವರ ಆಶಯಕ್ಕೆ ತಕ್ಕಂತೆ ಓದಿದ ಮಗಳು ಬಿಕಾಂ ಪದವಿಯನ್ನು ಪಡೆದು ಸರ್ಕಾರಿ ನೌಕರಿಯನ್ನು ಪಡೆದುಕೊಂಡರೆ, ಇನ್ನು ಮಗ ದಾವಣಗೆರೆಯಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಿಇ ಪದವಿಯನ್ನು ಪಡೆದು ಅಮೆರಿಕದಲ್ಲಿ ಎಂಎಸ್ ಮುಗಿಸಿ ಅಮೆರಿಕದ ಕ್ಯಾಲಿಫೋರ್ನಿಯಾದ ಸ್ಯಾಂಡಿಯಾಗೋದ ಕ್ವಾಲ್ಕಾಮ್ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳಲು ಸಫಲನಾಗುತ್ತಾನೆ. ಇಷ್ಟರ ಮಧ್ಯೆ ಮಗಳನ್ನು ಶ್ರೀಕಂಠ ಬಾಳಗಂಚಿ ಎಂಬ ವರನೊಂದಿಗೆ ವಿವಾಹವನ್ನು ಮಾಡಿಕೊಟ್ಟು ಅವರಿಬ್ಬರಿಗೂ ಸಹ ಸೃಷ್ಟಿ ಮತ್ತು ಸಾಗರ್ ಎಂಬ ಮುದ್ದಾದ ಮಕ್ಕಳು ಜನಿಸಿ ಮೊಮ್ಮಗಳು ಸಂಗೀತ ಮತ್ತು ಚಿತ್ರಕಲೆಯ ಪ್ರಾವೀಣ್ಯತೆಯೊಂದಿಗೆ ಚೆನ್ನಾಗಿ ಓದಿ ಆರ್ಕಿಟೆಕ್ಟ್ ಆಗಿ ಪ್ರಸ್ತುತ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಉದ್ಯೋಗ ಮಾಡುತ್ತಿದ್ದರೆ, ಮೊಮ್ಮಗನು ಸಹ ತನ್ನ ವಂಶ ಪಾರಂಪರ್ಯವಾಗಿ ಬಂದ ಸಂಗೀತಾಭ್ಯಾಸ ಮಾಡಿ ಉತ್ತಮ ಕೀಬೋರ್ಡ್ ಕಲಾವಿದನಾಗಿರುವುದಲ್ಲದೆ ಬಿಎಂಎಸ್ IT ಕಾಲೇಜಿನಲ್ಲಿ ಟೆಲಿಕಮ್ಯುನಿಕೇಷನ್ ಇಂಜಿನಿಯರಿಂಗ್ನಲ್ಲಿ ಮೂರನೇ ವರ್ಷದಲ್ಲಿ ಓದುತ್ತಿದ್ದಾನೆ. ಇನ್ನು ಮಗನಿಗೂ ಸೌಮ್ಯ ಎಂಬುವರೊಂದಿಗೆ ಮದುವೆಯಾಗಿ ಅವರಿಬ್ಬರಿಗೂ ಹೆಸರಿಗೆ ಅನ್ವರ್ಥದಂತೆಯೇ ಇರುವ ಸಮರ್ಥ್ ಎಂಬ ಮಗನಿದ್ದು ಪ್ರಸ್ತುತ ಅಮೆರಿಕದಲ್ಲಿಯೇ ಒಂಬತ್ತನೇ ತರಗತಿ ಓದುತ್ತಿದ್ದು ಓದಿನ ಜೊತೆ ಸಂಗೀತ ಮತ್ತು ಕ್ರೀಡೆಗಳಲ್ಲಿಯೂ ಚುರುಕಾಗಿದ್ದಾನೆ. ಮೊಮ್ಮಗಳು ಹುಟ್ಟಿದ ತಕ್ಷಣವೇ ತಮ್ಮ ಸರ್ಕಾರಿ ಕೆಲಸದಿಂದ ಸ್ವಯಂ ನಿವೃತ್ತಿಯನ್ನು ಪಡೆದ ಶ್ರೀ ರಾಜುರವರು ಬೆಂಗಳೂರು ಮತ್ತು ಅಮೆರಿಕದಲ್ಲಿರುವ ಮೊಮ್ಮಕ್ಕಳೊಡನೆ ಆಟವಾಡುತ್ತಾ ಬಿಡುವಿನ ಸಮಯದಲ್ಲಿ ಚಿಂತರಪಲ್ಲಿ ಶ್ರೀ ಶ್ರೀನಿವಾಸ್ ಅವರಿಂದ ಹತ್ತಾರು ದೇವರ ನಾಮಗಳನ್ನು ಕಲಿತು ಆಗಾಗ್ಗೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡುತ್ತಾ ದೇವರ ಸೇವೆ ಸಲ್ಲಿಸುತ್ತಾ ಹತ್ತಾರು ಸಾಮಾಜಿಕ ಸೇವೆಗಳಲ್ಲಿ ಕೈಲಾದ ಮಟ್ಟಿಗೆ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸುತ್ತಾ ತಕ್ಕ ಮಟ್ಟಿಗೆ ವಾಕಿಂಗ್, ಯೋಗಾಸನಗಳನ್ನು ಮಾಡುತ್ತಾ ತಮ್ಮ ದೇಹದ ಸ್ವಾಸ್ಥ್ಯವನ್ನು ಕಾಪಾಡಿಕೊಂಡು ಪ್ರಸ್ತುತ ವಿದ್ಯಾರಣ್ಯಪುರದ ವಿಇಎಲ್ ಮೂರನೇ ಬಡಾವಣೆಯಲ್ಲಿ ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಭಗವಂತ ರಾಜು ಮತ್ತು ಅವರ ಕುಟುಂಬಕ್ಕೆ ಆಯುರಾರೋಗ್ಯದ ಜೊತೆಗೆ ಸಕಲ ಐಶ್ವರ್ಯಗಳನ್ನು ನೀಡುವ ಮೂಲಕ ಮತ್ತಷ್ಟು ನೆಮ್ಮದಿಯಿಂದ ಸಮಾಜಮುಖಿಗಳಾಗಿರಲಿ ಎಂದು ವೇದಿಕೆಯ ಪರವಾಗಿ ಹಾರೈಸುತ್ತೇವೆ. ಇಷ್ಟು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸುಗ್ರಾಸವಾದ ಭೋಜನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಬಂದವರೆಲ್ಲರನ್ನೂ ವೇದಿಕೆಯ ಪದಾಧಿಕಾರಿಗಳು ತಮ್ಮ ಮನೆಯ ಸಮಾರಂಭವೇನೋ ಎನ್ನುವಷ್ಟರ ಮಟ್ಟಿಗೆ ಉಭಯ ಕುಶಲೋಪರಿಯನ್ನು ವಿಚಾರಿಸುತ್ತಾ ಊಟೋಪಚಾರದ ವ್ಯವಸ್ಥೆಯನ್ನು ಗಮನಿಸುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ವಯಸ್ಸಾದವರನ್ನು ಕಾಲ ಕಸಕ್ಕಿಂತಲೂ ಕಡೆಯದಾಗಿ ಕಾಣುವಂತಹ ಇಂದಿನ ಸಮಾಜದಲ್ಲಿ ತಮಗೂ ಒಮ್ಮೆ ವಯಸ್ಸಾಗುತ್ತದೆ ಎಂಬುದನ್ನು ಮರೆತು ತಮ್ಮ ಮನೆಯ ಹಿರಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವಂತಹವರೇ ಹೆಚ್ಚಾಗಿರುವ ಈ ಸಮಯದಲ್ಲಿ ವಿದ್ಯಾರಣ್ಯಪುರದ ಹಿರಿಯ ನಾಗರಿಕ ವೇದಿಕೆ ಅಂತಹ ಹಿರಿಯರನ್ನು ಗುರುತಿಸಿ ಅವರಿಗೆ ಜೀವನೋತ್ಸಾಹವನ್ನು ತುಂಬುತ್ತಿರುವುದು ನಿಜಕ್ಕೂ ಅದ್ಭುತವೇ ಸರಿ. enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?